ಇವತ್ತು ನಾವು ನಿಮಗೆ ತೋರಿಸ್ತಾ ಇದ್ದೀವಿ ಒಂದು ವೈಜ್ಞಾನಿಕ ರಹಸ್ಯದ ಬಗ್ಗೆ, ಅಂದರೆ ಚಿನ್ನ ತಿನ್ನುವ ಕ್ರಿಮಿಯ ಬಗ್ಗೆ. ಈ ಬ್ಯಾಕ್ಟೀರಿಯಾ ಏನು ಮಾಡ್ತದೆ, ಹೇಗೆ ಚಿನ್ನವನ್ನು ಕರಗಿಸುತ್ತದೆ, ಇದರ ಉಪಯೋಗಗಳನ್ನು ನಾವಿಲ್ಲಿ ತಿಳಿಸ್ತೀವಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋ ನೋಡಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿಯಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನು ಪ್ರೆಸ್ ಮಾಡಿ. Let's start the journey. ಇದೇ ನೋಡಿ ಸ್ನೇಹಿತರೆ, ಕುಪ್ರಿವೈರಸ್ ಎಂಬ ಬ್ಯಾಕ್ಟೀರಿಯಾ. ಇದು ಮಣ್ಣಿನಲ್ಲಿ ವಿಶೇಷವಾಗಿ ಚಿನ್ನದ ಅಂಶ ಇರುವ ಪ್ರದೇಶದಲ್ಲಿ ಬದುಕುತ್ತದೆ. ಇದು ಲೋಹಗಳನ್ನು ತಿನ್ನುತ್ತೆ, ಚಿನ್ನ ಆಗಿರಬಹುದು, ತಾಮ್ರ, ನಿಕ್ಕಲ್. ಆದರೆ ಚಿನ್ನವನ್ನು ನಾಶ ಮಾಡದೆ ಚಿನ್ನದ ಅಣುಗಳನ್ನು ಹೊರಹಾಕುತ್ತದೆ ಕಣ್ರಿ. ಇದು ತಾನು ತಿನ್ನುವ ಲೋಹವನ್ನು ದೇಹದ ರಾಸಾಯನಿಕ ಕ್ರಿಯೆಯಿಂದ ಚಿನ್ನದ ಕಣಗಳಾಗಿ ಹೊರಹಾಕುತ್ತದೆ. ಇದರ ದೇಹದ ಇರುವ ಪ್ರೋಟೀನ್ಗಳು ಲೋಹದ ಅಣುಗಳ ಜೊತೆ ರೆಡಾಕ್ಸ್ ರಿಯಾಕ್ಷನ್ ಮಾಡಿ ನ್ಯಾನೋ ಚಿನ್ನ ರೂಪಿಸುತ್ತದೆ. ಅಂದರೆ ನಿಜವಾದ ಚಿನ್ನದ ಕಣಗಳನ್ನು ಕೂಡ ಇದು ಹೊರಹಾಕುತ್ತದೆ. ಹಾಗೆ ಇದರ ಉಪಯೋಗವನ್ನು ನೋಡ್ಬೇಕಂತಂದರೆ, ಈ ಬ್ಯಾಕ್ಟೀರಿಯಾದಿಂದ ಚಿನ್ನದ ಗಣಿಗಾರಿಕೆಗೆ ಕೈಗೆಟುಕುವದಾಗಬಹುದು. ಮಣ್ಣಿನಲ್ಲಿ ಚಿನ್ನವಿದೆ ಅಂದರೆ ಈ ಬ್ಯಾಕ್ಟೀರಿಯಾ ಇರುತ್ತೆ. ಕೈಗಾರಿಕಾ ತ್ಯಾಜ್ಯ ಲೋಹಗಳನ್ನು ಶುದ್ಧೀಕರಿಸುತ್ತದೆ. ಇದು ಭವಿಷ್ಯದ ಬಯೋಟೆಕ್ನಾಲಜಿ ಅಂತಲೇ ಕರೆಯಬಹುದು. ನೀನು ಎಂದಾದರೂ ಆಲೋಚನೆ ಮಾಡಿದ್ದೀಯಾ, ಮೀನಿಗೆ ನಿದ್ದೆ ಬೇಕಾ? ಅದು ಹೇಗೆ ನೀರಿನಲ್ಲಿ ತೇಲುತ್ತಾ ತೇಲುತ್ತಾ ಸುತ್ತಾ ಸುತ್ತಾ ದಿನವೆಲ್ಲ ಎದ್ಕೊಂಡಿರ್ತಾ ಇದ್ದರೆ ನಿದ್ದೆ ಹೇಗೆ ಮಾಡ್ತದೆ? ಅದೇ ಇಲ್ಲಿ ವೈಜ್ಞಾನಿಕವಾಗಿ ನಾವು ನಿಮಗೆ ಉತ್ತರಿಸುತ್ತೇವೆ. ಹಾಗೆ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿಯಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಹೌದು, ಮೀನಿಗೂ ನಿದ್ದೆ ಬೇಕು, ಆದರೆ ನಾಮದಿ ಹಾಸಿಗೆಯಲ್ಲಿ ಮಲಗೋ ನಿದ್ದೆಯಲ್ಲ. ಮೀನಿನ ದೇಹದಲ್ಲಿರೋ ನರ್ವಸ್ ಸಿಸ್ಟಮ್ ಮತ್ತು ಬ್ರೈನ್ ಕೂಡ ಚಲನೆ ಇಲ್ಲದ ಸ್ಥಿತಿಯಲ್ಲಿ ರಿಲ್ಯಾಕ್ಸ್ ಆಗುತ್ತವೆ. ಇದು ಮೀನಿನ ನಿದ್ರಾ ಸ್ಥಿತಿ. ಈ ವೇಳೆ ಇವು ಓಡಾಡೋದಿಲ್ಲ, ಆಹಾರ ಹುಡುಕೋದಿಲ್ಲ, ಕೆಲವೊಮ್ಮೆ ಕಣ್ಣುಗಳು ತೆರೆದಿರುತ್ತವೆ. ಮೀನಿನ ನಿದ್ದೆ ಹೇಗೆ ಕೆಲಸ ಮಾಡುತ್ತೆ? ಮೀನಿಗೆ ಐಲಿಡ್ಸ್ಗಳು ಇರುವುದಿಲ್ಲ, ಹಾಗಾಗಿ ನಿದ್ರಾ ಸಮಯದಲ್ಲೂ ಕಣ್ಣು ತೆರೆದಿರುತ್ತವೆ. ಆದರೆ ಇವು ಶ್ವಾಸವಾಯು ನಿಧಾನಗತಿಯಲ್ಲಿ ತೆಗೆದುಕೊಳ್ಳುತ್ತವೆ, ಚಲನೆ ಕಡಿಮೆಯಾಗುತ್ತದೆ. ಇದು ರೆಸ್ಟಿಂಗ್ ಮೋಡ್ ಅಂತಲೇ ಕರೆಯಬಹುದು. ಹೆಚ್ಚು ಬಿಸಿ ಅಥವಾ ಬೆಳಕು ಕಡಿಮೆಯಾದಾಗ ಇವು ನಿದ್ದೆ ಮಾಡುತ್ತವೆ. ಹೆಚ್ಚು ನದಿ ಜೀವಿಗಳು ರಾತ್ರಿ ನಿದ್ದೆ ಮಾಡುತ್ತವೆ, ಕೆಲವು ದಿನದ ವೇಳೆಯಲ್ಲಿ ವಿಶ್ರಾಂತಿಸುತ್ತವೆ. ಬೇರೆ ಬೇರೆ ಮೀನುಗಳಿಗೆ ಬೇರೆ ನಿದ್ರಾ ಶೈಲಿ ಇರುತ್ತವೆ ಸ್ನೇಹಿತರೆ. ಶಾರ್ಕ್ ಮೀನು ಇವರಿಗೆ ತೇಲುತ್ತಲೇ ಇರುತ್ತೆ, ಆದರೆ ಬ್ರೇನ್ ರೆಸ್ಟ್ ಮೋಡ್ಗೆ ಹೋಗಿರುತ್ತದೆ. ಪಾಟ್ ರಾಟ್ ಫಿಶ್ ಆಗಿರ್ಬೋದು, ಇದು ನಿದ್ದೆ ಸಮಯದಲ್ಲಿ ತನ್ನದೆಗೆ ಜೆಲ್ನಂತಹ ಮ್ಯೂಕಸ್ ಸುತ್ತಿಕೊಳ್ಳುತ್ತದೆ. ಇದು ಶತ್ರುಗಳಿಂದ ರಕ್ಷಣೆ ಪಡೆಯೋದಕ್ಕಾಗಿ ತನ್ನದೇ ಆದಂಥ ಒಂದು ಶೈಲಿಯಾಗಿರುತ್ತೆ. ಹಾಗೆ ಜೆಬ್ರಾ ಫಿಶ್ ಆಗಿರ್ಬೋದು, ಈ ಮೀನುಗಳು ಮೇಲೆ ವಿಜ್ಞಾನಿಗಳು ನಿದ್ರಾ ಜೀನ್ಸ್ ಬಗ್ಗೆ ಅಧ್ಯಯನ ಮಾಡ್ತಿದ್ದಾರೆ. ಅದ್ಭುತ ಅಲ್ವಾ? ನಾವು ನಿದ್ದೆ ಮಾಡಿಲ್ಲ ಅಂದರೆ ಹೇಗೆ ತಲೆ ಸುತ್ತುತ್ತದೆ, ದೇಹ ದುರ್ಬಲವಾಗುತ್ತೆ. ಹಾಗೆ ಮೀನಿಗೂ ವಿಶ್ರಾಂತಿ ಅಗತ್ಯ. ಈ ಸಮಯದಲ್ಲಿ ಇವು ದೇಹ ಶಕ್ತಿ ಮತ್ತೆ ಸಂಗ್ರಹಿಸುತ್ತವೆ, ಗ್ರೋತ್ ಹಾರ್ಮೋನ್ ಸಕ್ರಿಯವಾಗುತ್ತವೆ. ಇದು ಕೇಳಿದ ಮೇಲೆ ನೀನು ಸಮುದ್ರ ನೋಡಿದರೆ ಮೀನಿಗೆ ನಿದ್ರೆ ಬರುತ್ತೆ. ಇವತ್ತಿನ ಇಂಥ ವೈಜ್ಞಾನಿಕ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.